Super ಆಗಿದೆ. ಧನುಷ್ ಕ್ಯಾರೆಕ್ಟರ್ ಚೆನ್ನಾಗಿದೆ, ಕೃಷ್ಣನ್ ಕ್ಯಾರೆಕ್ಟರ್ ಇದೆ, ಒಳ್ಳೇದು ಇದೆ ಕೆಟ್ಟದು ಇದೆ ಅಂತ ತೋರಿಸಿದ್ದಾರೆ. ಮೂವಿ ತುಂಬ ಚೆನ್ನಾಗಿದೆ. Devil D boss, evergreen D boss.
ಮೊದಲು ಎಲ್ಲ ಸಾರಥಿ ಬಂತು, ಅದು ಸೂಪರ್ ಹಿಟ್ಟು. ಆಮೇಲೆ ಕಾಟೇರ ಬಂತು, ಅದು ಡೂಪರು. ಇದಂತೂ ಡೆವಿಲ್ ಅಂತೂ ಇನ್ನೂ ಎಕ್ಸ್ಟ್ರಾಡನರಿ ಸೂಪರ್ ಇದಾಗಿದೆ. ಆದರೆ ಸೆಂಚುರಿ ಭಾರತದ ಇದು ಜೊತೆಗೆ.
ಸರ್ ತುಂಬ ಚೆನ್ನಾಗಿದೆ. ಡೆವಿಲ್ ಆ್ಯಕ್ಟಿಂಗು ದರ್ಶನ್ ಬಾಸ್ ಸೂಪರ್ ಮಾಡಿದ್ರು ಸರ್, ತುಂಬ ಚೆನ್ನಾಗಿದೆ.
ಸಕ್ಕತ್ತಾಗಿ ಮಾಡೋದು, ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ, ಎಲ್ಲ ಬಂದು ಥಿಯೇಟರ್ ನೋಡಿ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ ಸಿನಿಮಾ, ಸೂಪರ್ ಚೆನ್ನಾಗಿದೆ ಸಿನಿಮಾ, ಚೆನ್ನಾಗಿ ಮಾಡಿದ್ದಾರೆ.
Super sir.
ಚೆನ್ನಾಗಿದೆ ಸಿನಿಮಾ, ಚೆನ್ನಾಗಿದೆ ಸಿನಿಮಾ.
ಚೆನ್ನಾಗಿದೆ ಸರ್,
ಸೂಪರ್ ಆಗಿದೆ.
Super super
super
super ಆಗಿದೆ. D boss super.
ಚೆನ್ನಾಗಿದೆ ಸಿನಿಮಾ,
ಚೆನ್ನಾಗಿದೆ
ಚೆನ್ನಾಗಿದೆ ಸಿನಿಮಾ, ಸೂಪರ್ ಆಗಿದೆ ಸಿನಿಮಾ,
ಚೆನ್ನಾಗಿದೆ ಚೆನ್ನಾಗಿದೆ. ಸೂಪರ್ ಸೂಪರ್
ಸೂಪರ್ ಆಗಿದೆ.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ಚೆನ್ನಾಗಿದೆ ಸಿನಿಮಾ,
ಚೆನ್ನಾಗಿದೆ ಚೆನ್ನಾಗಿದೆ
ಚೆನ್ನಾಗಿದೆ ಚೆನ್ನಾಗಿದೆ.
D boss.
Hundred days.
Sir cinema
Super super bro. ಏನು ಬ್ರೋ?
ಸಿನಿಮಾದಲ್ಲಿ ಏನು ಇಷ್ಟ ಆಯಿತು?
ನನಗೆ ಕೃಷ್ಣ ಇಷ್ಟ ಆದರು ಡೆವಿಲ್ ಇಷ್ಟ ಆಗಿಲ್ಲ. ಯಾಕೆ ಅಂದರೆ ಅಲ್ಲಿ ಡೆವಿಲ್ ಅವರೇ, ಕೃಷ್ಣನೂ ಅವರೇ.
ನಂಗೆ ರುಕ್ಮಿಣಿ ಭಾಳ ಇಷ್ಟ ಆಯ್ತು.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸಿನಿಮಾ, ಚೆನ್ನಾಗಿದೆ ಸಿನಿಮಾ,
ಸೂಪರ್ ಆಗಿದೆ ಸರ್, ಸಖತ್ ಒಳ್ಳೆ movie.
C ultimate box office ಉಡೇಸ್.
ಚೆನ್ನಾಗಿದೆ ಚೆನ್ನಾಗಿದೆ
ಚೆನ್ನಾಗಿದೆ. ರಾಜಕಾರಣದೆಲ್ಲ ಎತ್ತು ತೋರಿಸ್ತಾವನೆ. ಚೆನ್ನಾಗಿದೆ ಸಿನಿಮಾ.
ಇದ್ರೆ ನೆಮ್ಮದಿಯಾಗಿರ್ಬೇಕಷ್ಟೇ.
ಆಗಿದೆ ಮೂವಿ.
Super super.
ಚೆನ್ನಾಗಿದೆ ಸಿನಿಮಾ,
ಚೆನ್ನಾಗಿದೆ, ಸೂಪರ್.
ಚೆನ್ನಾಗಿದೆ.
ಡೆವಿಲ್ ಹುಡುಕಕ್ಕೆ ಹೋಯ್ತಾ ಟ್ವಿಸ್ಟ್ ಮೇಲೆ ಟ್ವಿಸ್ಟ್,
ಇದೆ ಬ್ರೋ. ಟ್ವಿಸ್ಟ್ ಮೇಲೆ
ಚೆನ್ನಾಗಿದೆ ಸಿನಿಮಾ,
ಚೆನ್ನಾಗಿ ಚೆನ್ನಾಗಿದೆ.
D boss
D boss
super hit movie, hundred days ಪಕ್ಕ.
ಇದೆ ಮಾರ್ಕ್ಸು ಫುಲ್ ಇಟ್ಟು.
ಫಿಲಿಮಲ್ಲಿ ಏನು ವಿಶೇಷ ಅಂದರೆ ಬಾಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸೂಪರಾಗಿದೆ. ಡೆವಿಲ್ ಅಂತಂದರೆ ಒಂದು ಒಳ್ಳೆ, ನಾವು ಏನೋ ಅಂದ್ಕೊಂಡು ಬಂದ್ವಿ, ಅಲ್ಲಿ ಡಬಲ್ ಕ್ಯಾರೆಕ್ಟರ್ ಅಂತಂತೂ ಸೂಪರಾಗಿ ದರ್ಶನ ಮಾಡಿದ್ದಾರೆ.